ಜನ್ಮ ನೀಡಿದ ತಾಯಿ ತಂದೆನ ಸರಿಯಾಗಿ ನೋಡಿಕೊಳ್ಳಿ. ಜನ್ಮ ನೀಡಿದ ತಾಯಿ ತಂದಿನ ಮರೆಯಬ್ಯಾಡೋ ತಮ್ಮ, ಜಗದಾಗ ಯಾರಿಲ್ಲೋ ಅವರ ಸಮ. ಜನ್ಮ ನೀಡಿದ ತಾಯಿ ತಂದಿನ ಮರೆಯಬ್ಯಾಡೋ ತಮ್ಮ, ಜಗದಾಗ ಯಾರಿಲ್ಲೋ ಅವರ ಸಮ. ಬಡತನ ಬಾಳಿತ್ತ ನೀ ಹುಟ್ಟಿದಾಗ, ಕೂಲಿ ನಾಲಿ ಮಾಡಿ ಕಲಿಸ್ಯಾರ ಆಗ. ಬಡತನ ಬಾಳಿತ್ತ ನೀ ಹುಟ್ಟಿದಾಗ, ಕೂಲಿ ನಾಲಿ ಮಾಡಿ ಕಲಿಸ್ಯಾರ ಆಗ. ಜೀತದ ಆಳಾಗಿ ನಿತ್ಯ ದುಡದ ದುಡಿಯತಾರ. ಜೀತದ ಆಳಾಗಿ ನಿತ್ಯ ದುಡದ ದುಡಿಯತಾರ. ಅಂದಿನಿಂದ ಇಲ್ಲಿಯ ತನಕ ದುಡಿಯೋದ ತಪ್ಪಿಲ್ಲ ಅವರ ಜನ್ಮಕ. ಅಂದಿನಿಂದ ಇಲ್ಲಿಯ ತನಕ ದುಡಿಯೋದ ತಪ್ಪಿಲ್ಲ ಅವರ ಜನ್ಮಕ. ಮುಪ್ಪಿನ ಕಾಲಕ ಮಗ ನಮ್ನ ನೋಡ್ತಾನಂತಾರ. ಜನ್ಮ ನೀಡಿದ ತಾಯಿ ತಂದಿನ ಒದಿಯ ಬ್ಯಾಡೋ ತಮ್ಮ, ಜಗದಾಗ ಯಾರಿಲ್ಲೋ ಅವರ ಸಮ. ತಿಳುವಳಿಕೆ ಬರುತನ ನಿನ್ನ ಹೊತ್ತಕೊಂಡು ಊರೂರ ತಿರುಗ್ಯಾರ ಕೂಲಿಗೆಂದು. ತಿಳುವಳಿಕೆ ಬರುತನ ನಿನ್ನ ಹೊತ್ತಕೊಂಡು ಊರೂರ ತಿರುಗ್ಯಾರ ಕೂಲಿಗೆಂದು. ವಿದ್ಯೆ ಕಲಿಸಲೆಂದು ಸಾಲಿಗೆ ಹಚ್ಚಾರ ನಿನ್ನ ತಂದು. ವಿದ್ಯೆ ಕಲಿಸಲೆಂದು ಸಾಲಿಗೆ ಹಚ್ಚಾರ ನಿನ್ನ ತಂದು. ಓದುತ್ತ ಬೆಳೆಯುತ್ತ ಪಾಸಾಗುತ್ತ ಉನ್ನತ ಶಿಕ್ಷಣ ಮಗ ಪಡೆಯುತ್ತ. ಓದುತ್ತ ಬೆಳೆಯುತ್ತ ಪಾಸಾಗುತ್ತ ಉನ್ನತ ಶಿಕ್ಷಣ ಮಗ ಪಡೆಯುತ್ತ. ನೌಕರಿ ಸಿಕ್ಕಿತೆಂದು ಹಳ್ಳಿಯಿಂದ ಪಟ್ಟಣಕ ತಾ ಬಂದು. ಜನ್ಮ ನೀಡಿದ ತಾಯಿ ತಂದಿನ ಮರೆಯಬ್ಯಾಡೋ ತಮ್ಮ, ಜಗದಾಗ ಯಾರಿಲ್ಲೋ ಅವರ ಸಮ. ತನ್ನ ಮನಸ್ಸಿಗೆ ಬೇಕಾದ ಹುಡುಗಿ ಹುಡುಕ್ಯಾಡಿಕೊಂಡು ಆಗ್ಯಾನ ಮದುವೆ.
ತನ್ನ ಮನಸ್ಸಿಗೆ ಬೇಕಾದ ಹುಡುಗಿ ಹುಡುಕ್ಯಾಡಿಕೊಂಡು ಆಗ್ಯಾನ ಮದುವೆ. ತಾಯಿ ತಂದೆ ಮರಿತಾನ, ಅಲ್ಲೇ ಸಂಸಾರ ನಡಿಶಾನ. ತಾಯಿ ತಂದೆ ಮರಿತಾನ, ಅಲ್ಲೇ ಸಂಸಾರ ನಡಿಶಾನ. ದಿನ ಕಳೆದಂತೆ ತಾಯಿ ತಂದೆ ವಯಸ್ಸಾಗಿ ಕೈಯಾಗ ಹಿಡಿದಾರೋ ಬಡಿಗಿ. ದಿನ ಕಳೆದಂತೆ ತಾಯಿ ತಂದೆ ವಯಸ್ಸಾಗಿ ಕೈಯಾಗ ಹಿಡಿದಾರೋ ಬಡಿಗಿ. ಮಗನ ಚಿಂತೆಯಲ್ಲಿ ನಿತ್ಯ ಕೊರಗಿ ಕೊರಗತಾರ. ಮಗನ ಚಿಂತೆಯಲ್ಲಿ ನಿತ್ಯ ಕೊರಗಿ ಕೊರಗತಾರ. ಜನ್ಮ ನೀಡಿದ ತಾಯಿ ತಂದಿನ ಒದಿಯ ಬ್ಯಾಡೋ ತಮ್ಮ, ಜಗದಾಗ ಯಾರಿಲ್ಲೋ ಅವರ ಸಮ. ಮಗ ಬಂದರ ಸಾಕಂತಾರ, ನಿತ್ಯ ದೇವರಿಗೆ ಬೇಡಿಕೊಂಡಾರ. ಮಗ ಬಂದರ ಸಾಕಂತಾರ, ನಿತ್ಯ ದೇವರಿಗೆ ಬೇಡಿಕೊಂಡಾರ. ಮಗನ ಮದುವೆ ಮಾಡುವ ನೂರಾರು ಕನಸ ಕಂಡಾರ. ಮಗನ ಮದುವೆ ಮಾಡುವ ನೂರಾರು ಕನಸ ಕಂಡಾರ. ಮೊಮ್ಮಕ್ಕಳನ್ನು ಆಡಿಸುವ ಆಸೆ, ಪ್ರೀತಿ ಮಾಡೇಸಿ ಆಸೆ ನಿರಾಸೆ. ಮೊಮ್ಮಕ್ಕಳನ್ನು ಆಡಿಸುವ ಆಸೆ, ಪ್ರೀತಿ ಮಾಡೇತಿ ಆಸೆ ನಿರಾಸೆ. ಸೋತು ಸ್ವರಿಗ್ಯಾರ, ಕಣ್ಣಾಗ ಜೀವ ಹಿಡದಾರ. ವಯಸ್ಸಾದ ತಾಯಿ ತಂದಿ ನೋಡಾವರ್ಯಾರ, ತುತ್ತ ಕೂಳಿಗಾಗಿ ಪರಿದಾಡತಾರ. ವಯಸ್ಸಾದ ತಾಯಿ ತಂದಿ ನೋಡಾವರ್ಯಾರ, ತುತ್ತ ಕೂಳಿಗಾಗಿ ಪರಿದಾಡತಾರ. ಜಗದಲ್ಲಿ ಇಂಥ ಘಟನೆ ದಿನನಿತ್ಯ ನಡೀತಾವ ಸಾವಿರಾರ. ಜಗದಲ್ಲಿ ಇಂಥ ಘಟನೆ ದಿನನಿತ್ಯ ನಡೀತಾವ ಸಾವಿರಾರ. ಸತ್ತ ಮೇಲೆ ಬಿಕ್ಕಿ ಬಿಕ್ಕಿ ಅತ್ತರೆ ಏನು, ಇದ್ದಾಗ ತಾಯಿ ತಂದೆ ಮಾಡೋ ಜೋಪಾನ. ಸತ್ತ ಮೇಲೆ ಬಿಕ್ಕಿ ಬಿಕ್ಕಿ ಅತ್ತರೆ ಏನು, ಇದ್ದಾಗ ತಾಯಿ ತಂದೆ ಮಾಡೋ ಜೋಪಾನ. ಕೊಟ್ರೇಶ್ ಬರೆದ ಹಾಡು ರಾಜೇಂದ್ರ ಹಾಡಿ ಹೇಳ್ಯಾರ ನೋಡು. ಕೊಟ್ರೇಶ್ ಬರೆದ ಹಾಡು ರಾಜೇಂದ್ರ ಹಾಡಿ ಹೇಳ್ಯಾರ ನೋಡು. ಜನ್ಮ ನೀಡಿದ ತಾಯಿ ತಂದಿನ ಮರಿಯಬ್ಯಾಡೋ ತಮ್ಮ, ಜಗದಾಗ ಯಾರಿಲ್ಲೋ ಅವರ ಸಮ.
ಸತ್ಯ ದೇವರು ನಮ್ಮ ಶರೀರದಲ್ಲಿ, ಸುಳ್ಳು ದೇವರು ಮಂದಿರ ಗುಡಿಗಳಲ್ಲಿ, ಜೀವಂತ ದೇವರು ಮನೆ ಮನೆಯಲ್ಲಿ. ನಮಗೆ ನಿಮ್ಮೆಲ್ಲರಿಗೆ ಜನ್ಮ ನೀಡಿದಂತಹ ತಂದೆ ತಾಯಿಯ ಋಣವನ್ನು ನಾವು ತೀರಿಸಬೇಕಾದರೆ ಆ ತಂದೆ ತಾಯಿಯನ್ನು ಪಾಲನೆ ಪೋಷಣೆ ಮಾಡಿ ಅವರ ಋಣವನ್ನು ನಾವು ತೀರಿಸಬೇಕು. ಇಲ್ಲಾದರೆ ಆ ಅವರನ್ನು ವೃದ್ಧಾಶ್ರಮಕ್ಕೆ ಕಳಿಸಿದರೆ ನಮಗೆ ನಾವೇ ಅವರು ಬೆನ್ನಿಗೆ ಬಿದ್ದ ವೈರಿಗಳಾಗುತ್ತೇವೆ. ಅದಕ್ಕಾಗಿ ನಮಗೆ ಜನ್ಮ ನೀಡಿದಂಥ ತಂದೆ ತಾಯಿಗಳಿರಲಿ, ಮನೆಯಲ್ಲಿ ವಯಸ್ಸಾದಂಥ ಯಾರೇ ಹಿರಿಯರಿರಲಿ, ಮತ್ತೆ ರೋಗಿಗಳು ಯಾರೇ ಇರಲಿ, ಅವರೆಲ್ಲರ ಸೇವೆಯನ್ನು ಮಾಡಿ ನಾವು ಪುಣ್ಯ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಮಾಡಿಕೊಳ್ಳಬೇಕು.